ಏನ್ ನೋಡ್ತಾ ಇದ್ಯಾ? ಸುಡ್ತೇನೆ, ಸುಡು.
ರೀ, ಏನ್ ಮಾತಾಡ್ತಿದ್ದೀರಾ? ರಾಕ್ಷಸಿ ಅವಳು.
ಅದು ನಿಂಗೆ ಗೊತ್ತಾಗಲ್ಲ, ಸುಮ್ಕಿರು. ನನ್ನನ್ನು ಕೊಂದು ಅವಳು ಸುಖವಾಗಿರ್ತಾಳೆ ಹಂಗಿದ್ರೆ ಅದು ನಡೆದೋಗ್ಲಿ. ಬಾರಮ್ಮ, ಸುಡು.
ಏಯ್, ನನ್ ಗಂಡನ್ ಸುದ್ದಿಗೆ ಬಂದ್ರೆ ನಾನ್ ಸುಮ್ನಿರಲ್ಲ. ಅದೇನ್ ಸುಡ್ತೀಯ ನನ್ನ ಸುಡೆ.
ಸಾತ, ನಿನಗ್ ಧೈರ್ಯ ಇದ್ರೆ ಮೊದಲು ನನ್ ಮೇಲೆ ಗುಂಡು ಹಾರಿಸು. ನಮ್ಮ ಅತ್ತೆ ಮಾವನ್ಗೆ ಏನಾದ್ರು ಮಾಡಿದ್ರೆ ನಾನ್ ಸುಮ್ಮನಿರಲ್ಲ.
ಏಯ್, ನಾನಿರೋರ್ಗು ನಮ್ಮ ಅಪ್ಪ ಅಮ್ಮನ್ ಯಾರು ಏನು ಮಾಡೋದಕ್ಕಾಗಲ್ಲ. ನೀ ನಮ್ಮ ಅಪ್ಪನ್ ಸುಡ್ಲೇಬೇಕು ಅಂದ್ರೆ ಮೊದ್ಲು ನನ್ನ ಸುಡ್ಬೇಕು. ಸುಡು, ಸುಡು.
ಅಕ್ಕ, ಅಕ್ಕ, ನಿಮ್ ಮನೆ ಅನ್ನ ತಿಂದಿದ್ದೀನಿ, ಮೊದ್ಲು ನನ್ನ ಸುಡಕ್ಕ. ಏ ರಾಕ್ಷಸಿ, ಅಪ್ಪವ್ರಿಗೆ ಅಮ್ಮವ್ರಿಗೆ ಏನಾರು ಆದ್ರೆ ನಾನ್ ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ.
ಹಂಗೆ ನೋಡ್ತೀರಿ.
ಹಾಯ್, ಕೆಂಡಸಂಪಿಗೆ ಕೊನೆಯ ಶೂಟಿಂಗ್ ದಿನದ ಮಾತು ಮುಂದುವರಿಸ್ತಾ ಈಗ ನನ್ನ ಜೊತೆಗಿದ್ದಾರೆ ಸುಭಾಷ್ ಮತ್ತೆ ರಾಜಿ ಅವರು. ಅವರು ಈ ಜರ್ನಿ ಅಂದರೆ ಇಷ್ಟು ವರ್ಷ ಕೆಂಡಸಂಪಿಗೆ ಮಾಡಿದ್ರಲ್ಲ, ಅದ್ರ ಜರ್ನಿ ಬಗ್ಗೆ ಏನು ಹಂಚ್ಕೋತೀರಿ? ಬೆಡ್ ಮೇಲೆ ಕೂತಿದ್ದೇವಿ, ಆಮೇಲೆ ಇವರು ಡ್ರೆಸ್ ಫಸ್ಟ್ ನೈಟ್ ಡ್ರೆಸ್ಸಲ್ಲಿದ್ದಾರೆ ಅನ್ಕೊಂಡ್ರೆ ಕ್ಲೈಮ್ಯಾಕ್ಸ್ ಶೂಟ್ ನಡೀತಾ ಇದೆ, ಹಾಗಾಗಿ ಅದೇ ಕಾಸ್ಟ್ಯೂಮಲ್ಲಿ ಅವರಿದ್ದಾರೆ, ಗಾಬರಿ ಆಗಬೇಡಿ. ಸರ್, ಹೆಂಗಿತ್ತು ಕೆಂಡಸಂಪಿಗೆ ಜರ್ನಿ?
ಫಸ್ಟ್ ರಾಜಿ ಹೇಳಿ, ಫಸ್ಟ್ ರಾಜಿ ಫಸ್ಟ್ ಬಂದವಳು, ಆಮೇಲೆ
ಖಂಡಿತ ಖಂಡಿತ.
ಹೂ ಬೇರೆ
ನಾನೇ ಹೇಳ್ತೀನಿ.
ನೋಡಿ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಹೆಣ್ಮಕ್ಳು ಫಸ್ಟ್ ಮಾತಾಡ್ತಾರೆ.
ಬಾಡಿದೆ.
ಮಾತಾಡಿ ರಾಜಿ ಅವರೇ. ರಿಯಲ್ ನೇಮು ಗೀತಾ ಅಂತ ಎಲ್ರಿಗೂ ಗೊತ್ತಿರಲಿ.
ಆರಾಮಾಗಿದೆ. ಗೊತ್ತು ಗುರು.
ನಮಸ್ತೆ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಸದಾ ಹ್ಯಾಪಿ ಚಾನಲ್ಗೆ welcome.
Madam, ಏನು ಹೇಳ್ತೀರಿ ಈ ಜರ್ನಿ ಬಗ್ಗೆ? ಎಷ್ಟು ಖುಷಿ ಕೊಡ್ತು?
ನಮಸ್ಕಾರ. ನಾನು ನಿಮ್ಮ ಕೆಂಡ ಸಂಪಿಗೆಯ ರಾಜಿ ಅಂತ ಬಹುಶಃ ಕೊನೆ ಬಾರಿಗೆ ಹೇಳ್ತೀನಿ. ಯಾಕಂತಂದ್ರೆ ಇನ್ ಮುಂದೆ ಆ ಥರ ಹೇಳೋ ಅವಕಾಶ ನನಗೆ ಸಿಗಲ್ಲ, ಅದು ತುಂಬ ಬೇಜಾರಾಗುತ್ತೆ ನನಗೆ. ನನಗೆ ರಾಜಿ ಅನ್ನೋ ಒಂದು ಪಾತ್ರ ತುಂಬ ಫಸ್ಟ್ ನನ್ನ ಕಾಲ್ ಬಂದು ನನ್ನ ಪಾತ್ರದ ಬಗ್ಗೆ ಎಕ್ಸ್ಪ್ಲನೇಷನ್ ಸಿಕ್ಕಿದಾಗ ರಾಜಿ ಒಂದು ಪ್ರೀತಿಯ ತಂಗಿ ಆಗಿರ್ತಾಳೆ, ಒಂದು ಅಕ್ಕ, ತಮ್ಮ, ಅಣ್ಣ ಆ ಥರ ಒಂದು ಒಡ ಹುಟ್ಟಿದವ್ರ ಬಾಂಧವ್ಯ ಜೊತೆಗೆ ಬೆಳೀತಾ ಬರ್ತಾಳೆ ಅಂತ ಹೇಳಿದಾಗ ನನ್ಗೆ ತುಂಬ ಖುಷಿ ಆಯ್ತು. ಯಾಕಂದ್ರೆ ನಾವು ರಿಯಲ್ ಲೈಫಲ್ಲಿ ಇರೋದು ಕೂಡ ಅದೇ ರೀತಿ ಒಂದು ಬಾಂಡಿಂಗ್ ಅಲ್ವಾ.
ಓ,
ಸೊ ಅದು ನನಗೆ ಸ್ಕ್ರೀನಲ್ಲಿ ಹಂಚ್ಕೊಳ್ಳೋಕೆ ತುಂಬ ಖುಷಿ ಆಯ್ತು. ಜೊತೆಗೆ ನಿಮ್ಮ ಒಂದು ಕ್ಯಾರೆಕ್ಟರ್ ಏನಿದೆ ಆ ಗ್ರಾಫು ಇಲ್ಲಿಂದ ಹೀಗೆ ಹೋಗುತ್ತೆ ಅಂತ ಹೇಳಿದ್ರು ನನಗೆ. ಆ ವೇರಿಯೇಷನ್ಸು ಮತ್ತೆ ನೀನ್ ಲಾಯರ್ ಆಗ್ತೀಯಾ, ನಿನ್ ಮದ್ವೆ ಆಗತ್ತೆ, ಈ ಥರ ಎಲ್ಲ ಒಂದು ಹೇಳಿದಾಗ ನನಗೆ I was so excited. ಮುಂಚೆಯಿಂದನೂ ತುಂಬಾ ಎಕ್ಸೈಟೆಡ್ ಆಗಿದ್ದೆ. ಸ್ಟಾರ್ಟಿಂಗ್ ನಾವೇನ್ ಕಾಲೋನಿಲಿ ಶೂಟ್ ಮಾಡ್ತಿದ್ವಿ, ನಮ್ಮ ಹಳೆ ಸುಮ್ನ ಅವ್ರ ಜೊತೆ ಆಗ್ಲಿ, ನಿಮ್ಮ ಪ್ರೀತಿಯ ಹಳೆ ರಾಜೇಶ ಆಗಿರ್ಬೋದು, ಅವರೆಲ್ಲರ ಜೊತೆ ಸೀನ್ಗಳು ಮಾಡ್ತಾ ಮಾಡ್ತಾ ನಾನು ತುಂಬಾ ಕಲಿತೆ ಈ ಸೀರಿಯಲ್ಗೆ ಬಂದ್ಮೇಲೆ.
ಏನೇನು ಕಲ್ತ್ರಿ, ಏನು ಬದಲಾವಣೆ ಆಯಿತು ಈ ಒಂದು 2.5-3 ವರ್ಷದಿಂದ?
ಅಂದ್ರೆ
ರಾಜಿ ಕ್ಯಾರೆಕ್ಟರಿಂದ ಹೊರಗಡೆ ಹೆಂಗಿದೆ ರೆಸ್ಪಾನ್ಸ್ ಎಲ್ಲ?
ರಾಜಿ ಕ್ಯಾರೆಕ್ಟರ್ ಅಂದ ತಕ್ಷಣ ಎಲ್ಲರೂ ಒಂಥರ ಎಲ್ಲರೂ ಅವ್ರ ಮನೆ ಅಕ್ಕ ತಂಗಿನ ನನ್ನಲ್ಲಿ ನೋಡ್ತಾ ಇದ್ರು.
ಅಯ್ಯೋ, ಹ್ಮ್
ನೀವು ನಿಮ್ದು ಮತ್ತೆ ಸುಮ್ಮನೆ ಅವ್ರ ಅಕ್ಕ ತಂಗಿ ಬಾಂಧವ್ಯ ಬಾಂಡಿಂಗ್ ಏನಿದೆ ಅದು ತುಂಬಾ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಬರ್ತಿದೆ, ಚೆನ್ನಾಗಿದೆ, ನೀವು ತುಂಬಾ ಕ್ಯೂಟ್ ಆಗಿದ್ದೀರಾ, ಎವ್ರಿಥಿಂಗ್ ಎಲ್ಲ ಪಾಸಿಟಿವ್ ಪಾಸಿಟಿವ್ ಪಾಸಿಟಿವೇ ತಗೊಂಡ್ ಬಂದು ಸಡನ್ ಆಗಿ ಯಾವಾಗ ನಾನು <laughs> ನಿಮ್ಗೆ ಗೊತ್ತಿರುತ್ತೆ ಮದುವೆ ಆಗಿದ ತಕ್ಷಣ ನಾನು ಅಕ್ಕನ ವಿರುದ್ಧ ಹೋಗ್ತೀನಿ ಅಂತ, ಅವಾಗ ಸಡನ್ ಆಗಿ ನೆಗೆಟಿವ್ ಬರೋಕ್ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್
ಅಂದ್ರೆ ಯಾಕೆ ಅಕ್ಕನಿಗೆ ಹಾಗೆ ಮಾಡ್ತೀಯಾ ಅಂದ್ರೆ ಲೈಕ್ ಅವರೇ ಬೇಜಾರಾಗೋರು, ಸ್ವಂತ ಅವ್ರ ಅಕ್ಕನೇ ಸುಮನ ಅಂತ ಅನ್ಕೊಂಡು ನನಗೆಲ್ಲರೂ ಬೈಯೋರು, ಯಾಕೆ ಹಿಂಗ್ ಮಾಡ್ತೀಯ, ಅಕ್ಕ ಎಷ್ಟೆಲ್ಲ ನಿನಗೆ ಕಷ್ಟಪಟ್ಟು ಓದಿಸಿದ್ದಾಳೆ, ನಿನ್ಗೆ ಲಾಯರ್ ಮಾಡಿಸಿದ್ದಾಳೆ, ಚೆನ್ನಾಗಿ ಸಾಕಿದ್ದಾಳೆ, ನೋಡ್ಕೊಂಡಿದ್ದಾಳೆ, ನೀನ್ ಯಾಕೆ ಹಿಂಗ್ ಮಾಡ್ತೀಯ ಅಂತೆಲ್ಲ ಜನರು ಪ್ರತಿಯೊಬ್ಬರು ಅಭಿಪ್ರಾಯನ ವ್ಯಕ್ತಪಡಿಸ್ತಿದ್ರು.
ಹೌದೌದು.
ಸೊ ನನಗೆ ಒಂದು ಖುಷಿ ಇದೆ ದಟ್ ನನಗೆ ನನ್ನ ಕ್ಯಾರೆಕ್ಟರ್ ವೇರಿಯೇಷನ್ ಸಿಕ್ತು from positive to negative. Yeah,
ಅಂದ್ರೆ ಎರಡು ಮಾಡೋ ಸಾಮರ್ಥ್ಯ ನಿಮ್ಮಲ್ಲಿ ಇದೆ ಅಂತ. ತುಂಬಾ ಜನಕ್ಕೆ ಸಿಗೋದು ಅಪರೂಪ ಅದು.
actually ಎಲ್ರಿಗೂ ಹೌದು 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 ಹೌದು, ಕರೆಕ್ಟ್.
ಅಂದ್ರೆ ನೆಗೆಟಿವ್ ಕ್ಯಾರೆಕ್ಟರ್ ಅಂದ್ರೆ ಎಂಡ್ವರೆಗೂ ನೆಗೆಟಿವ್ ಆಗೇ ಹೋಗ್ತಾರೆ, ಪಾಸಿಟಿವ್ ಅಂದ್ರೆ ಎಂಡ್ವರೆಗೂ ಪಾಸಿಟಿವ್ ಆಗೇ ಹೋಗ್ತಾರೆ.
ಹಾ, ಪಾಸಿಟಿವ್ ಆಗಿ ಹೋಗ್ತಾರೆ. ನನಗೆ ಆ ವೇರಿಯೇಷನ್ ಸಿಕ್ಕಿದ್ ನನಗೆ ನಿಜವಾಗ್ಲೂ ಖುಷಿ ಇದೆ.
ಅದು ಖಂಡಿತ ಅದು ತೆರೆ ಮೇಲೂ ಕೂಡ ಟಿವಿಲಿ ನೋಡಿದಾಗೂ ಅನ್ಸೋದು, ತುಂಬಾ ಸಿಟ್ಟು ಬರೋದು.
ಹಾ, ಹೌದು,
ನಾವು ಜೊತೆಲಿ ಆಕ್ಟ್ ಮಾಡ್ಬೇಕಾದ್ರೇನೆ ರಾಜಿ ಇಷ್ಟು ಕಠೋರ ಆಗ್ಬಿಟ್ಲಲ್ಲಪ್ಪ ಅಂತ ಒಂದೊಂದ್ಸರಿ ನಾವೇ ಅನ್ಕೊಳ್ತಿದ್ವಿ.
ಕರೆಕ್ಟ್. ನನಗೆ ಆಕ್ಚುಲಿ ನೆಗೆಟಿವ್ ಕ್ಯಾರೆಕ್ಟರ್ ಅಂದ್ರೆ ನಂದು ನೆಗೆಟಿವ್ ಶೇಡ್ ಬರ್ತಾ ಆಗ ನನಗೆ ಜಾಸ್ತಿ ಕಾಂಪ್ಲಿಮೆಂಟ್ಸ್ ಸಿಗ್ತಾ ಇತ್ತು ದಟ್ ಮುಂಚೆ ನೀವು ಒಳ್ಳೆಯವರಾಗಿದ್ರಲ್ಲ, ಅದಕ್ಕಿಂತ ನೀವು ನೆಗೆಟಿವ್ ನಿಮ್ಗೆ ಸೂಟ್ ಆಗುತ್ತೆ ಅನ್ನೋ ಥರದ್ದು.
ತುಂಬಾ ಚೆನ್ನಾಗಿ ಮಾಡಿದ್ದೀರಿ.
So I am happy for whatever ಎಷ್ಟೆಲ್ಲ ನನಗೆ ಕೆಂಡಸಂಪಿಗೆ 2 ವರ್ಷದಿಂದ ಕಳಿಸ್ಕೊಟ್ಟಿದೆ. For everything I'm very grateful and very happy. ತುಂಬ ಮಿಸ್ ಮಾಡ್ಕೋತೀನಿ. ಇವತ್ತು ಆಲ್ರೆಡಿ ನನ್ನ ಮುಖ ಬಾಡಿದೆ ಅಂದರೆ ಅದಕ್ಕೆ ಕಾರಣ ನಾನು ತುಂಬ ಹತ್ಬಿಟ್ಟಿದ್ದೀನಿ ಇವಾಗ, ತುಂಬ emotionally I am sad. But Kendasampige ಇನ್ನು ಮೇಲೆ ಬರೀ ಮೆಮೊರಿ ಆಗಿರುತ್ತಲ್ಲ ಅನ್ನೋದು ಬೇಜಾರಿದೆ. ಆ್ಯಂಡ್ ವರ್ಕಿಂಗ್ ವಿತ್ ಸುಭಾಷ್
ಏನ್ ಅನ್ಸುತ್ತೆ ಸುಭಾಷ್ ಬಗ್ಗೆ ಕಾಂಬಿನೇಷನ್ಗಳು?
ಅಂದರೆ ಹಳೆ ಸುಭಾಷು ನಾನು ಒಂಥರ ಅವ್ರು ನಮ್ಮದು ಅವ್ರದ್ದು ಫಸ್ಟ್ ಹೊಸದಾಗಿ ಲವ್ ಸೀನ್ ಎಲ್ಲ ಬರುವಾಗ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು ನನಗೆ ಅವ್ರ ಜೊತೆ ಮಾಡುವಾಗ, ಹೆದರ್ಕೊಂಡು ಅಥವಾ ತುಂಬ ಒಂಥರ ಡಿಸ್ಟಿಂಕ್ಟ್ ಅಂದರೆ ಡಿಸ್ಟೆಂಟ್ ಥರ ಇರ್ತಿತ್ತು ಅವ್ರ ಜೊತೆ ನಾನು ಪಾತ್ರ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಬಟ್ ಈ ಸುಭಾಷ್ ಬಂದಮೇಲೆ ಒಂಥರ ಒಂದು ಬೆಸ್ಟ್ ಫ್ರೆಂಡ್ ವೈಬ್, ಒಂಥರ ವೆರಿ ಈಸಿ ಗೋಯಿಂಗ್ ಆ್ಯಂಡ್ ಅಂದರೆ ಒಂದು ಕ್ಯಾರೆಕ್ಟರ್ನ ಅಥವಾ ಒಂದು ಸೀನ ಈಸಿಯಾಗಿ ಮಾಡುವಂಥ ಅವಕಾಶ ನನಗೆ ಇವ್ರ ಜೊತೆ ಸುಲಭ ಆಯಿತು ಅದು.
ಖಂಡಿತ ಹೀಗೆ ನಿಮ್ಮ ಫ್ರೆಂಡ್ಶಿಪ್ಪು ಸೀರಿಯಲ್ ಮುಗಿದ ಮೇಲೇನು ತುಂಬ ಚೆನ್ನಾಗಿರಿ, ಒಳ್ಳೇದಾಗಲಿ. ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳಿಗೆಲ್ಲ ತುಂಬ ಒಳ್ಳೇದು ಒಳ್ಳೇದು ಒಳ್ಳೇದಾಗಲಿ.
ಬನ್ನಿ, ಮುಂದೆ ಬನ್ನಿ, ಗೋಡೆ ಹತ್ರ ಹೋಗ್ಬೇಡಿ, ನೋಡ್ಬಿಟ್ಟು ಬಂದ್ಬಿಡಿ.
ಏ ನಿಲ್ಲಂಗಿಲ್ಲ, ಜಾಸ್ತಿ ಸರ್ಚ್ ಮಾಡಂಗಿಲ್ಲ.
ಅದಕ್ಕೆ.
ಜಸ್ಟ್ ಸರ್ಚ್ ಮಾಡಿದ್ರೆ ಕಾಣಿಸ್ತಿಲ್ಲ, ಹೊರಟ್ರೆ ಅಷ್ಟೇ.
ಒಂದು ನಿಮಿಷ, ಸ್ಟೇ ಕೊಡಿ, ಸ್ಟೇ ಕೊಡ್ತೀವಿ ಅಭಿ.
Welcome back to Sada Happy YouTube channel. Over to Sada sir.
Yes, Vicky Subhash ಈಗಾಗಲೇ ಎಲ್ಲರ ಮನೆ ಮಾತಾಗಿರುವಂತಹ ನಮ್ಮ ಎಲ್ಲರ ಪ್ರೀತಿಯ ತಮ್ಮ ನೆಚ್ಚಿನ ನಟ, ಏನ್ ಹೇಳ್ತೀರಿ? ಕೆಂಡಸಂಪಿಗೆ ಸೀರಿಯಲ್ ಮುಕ್ತಾಯ ಹಂತದಲ್ಲಿದೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಭಾಷ್.
ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. Because ರಾಜಿ ಆಗಿರ್ಬೋದು, ಆಕಾಶನ ಆಗಿರ್ಬೋದು, ಅವರೆಲ್ಲ ಬಿಗಿನಿಂಗ್ ಡೇಸಿಂದ ಬಂದವರು. ಸೊ ನಾನು ಈಗ ಒಂದು 8 ಮಂತ್ಸ್ ಬ್ಯಾಕಿಂದ ಬಂದಿದ್ದು. ಅದು ರೀಪ್ಲೇಸ್ಮೆಂಟ್ ಕ್ಯಾರೆಕ್ಟರ್. ರೀಪ್ಲೇಸ್ಮೆಂಟ್ ಕ್ಯಾರೆಕ್ಟರ್ಗೆ ಜನ ಇಷ್ಟು ಪ್ರೀತಿ ಕೊಟ್ಟು ನಾನು ಒಪ್ಕೊಂಡು, ಅಂದರೆ ತುಂಬ ಬೇಗ ಒಪ್ಕೊಂಡ್ರು. ನನ್ನಾಗ್ಲಿ ಸುಮನನ್ನಾಗ್ಲಿ, ಇವ್ರಿಗೆಲ್ಲ ಏನು ಸಪೋರ್ಟ್ ಕೊಟ್ಟರು, ಇವ್ರಿಗೆಲ್ಲ ಏನು ಪ್ರೀತಿ ಕೊಟ್ಟರು, ಅದೇ ನಿಮ್ನು ಕರೆಕ್ಟ್.
ನಾನು
ಇವ್ರು ಬೇರೆ ಇದ್ದಾರೆ, ಮರ್ತೋಗಿದೆ ನಾನು. ಪಂಚಾಂಗ ಕ್ಯಾರೆಕ್ಟರ್. ಸೊ ಸದಾ ಸರ್ ಬಂದಾದ್ಮೇಲೆ ನಮ್ಮ ಮೂರು ಜನಕ್ಕೂ ಮುಂಚೆ ಇದ್ದವ್ರಿಗೆಲ್ಲ ಏನ್ ಪ್ರೀತಿ ಕೊಡ್ತಾ ಇದ್ರು, ಏನ್ ವಿಶ್ವಾಸ ತೋರಿಸ್ತಿದ್ರು, ಅದೇ ಪ್ರೀತಿ ಅದೇ ವಿಶ್ವಾಸ ನಮಗೆ ತೋರಿಸಿದ್ದಾರೆ. ಡೆಫಿನೆಟ್ಲಿ ಖಂಡಿತ ಮಿಸ್ ಮಾಡೇ ಮಾಡ್ಕೊಳ್ತೀನಿ. ಟೆಕ್ನಿಷಿಯನ್ಸ್ ಟೀಮ್ ವೈಸ್ ಆಗಿರ್ಬೋದು, ಇಲ್ಲ ನಿಮ್ನಾಗಿರ್ಬೋದು, ರಾಜಿ, ಓವರ್ ಆಲ್ ಎಲ್ಲ ಆರ್ಟಿಸ್ಟ್ ಎಲ್ಲರೂ ಮಿಸ್ ಮಾಡ್ಕೊಳ್ತೀನಿ.
ರಾಜಿ ಬಗ್ಗೆ ನಿಮ್ದು ಬಾಂಡಿಂಗ್ ಎಲ್ಲ ಹೆಂಗಿದೆ?
ರಾಜಿ ಬಗ್ಗೆ ತೆರೆಯ ಹಿಂದೆ ಅಂದ್ರೆ after such a long time ನಾನು ಆಸ್ ಎ ನಾನು ಬಾಯ್ ಆಗಿ ಒಂದು ಗರ್ಲ್ ಜೊತೆ ತುಂಬಾ ಕ್ಲೋಸ್ ಆಗಿ ಫ್ರೆಂಡ್ ಆಗಿದ್ದು ಅಂತ ಅಂದ್ರೆ ಅದು ರಾಜಿ ಜೊತೆ ಅಂತ ಅನ್ಕೊಳ್ತೀನಿ.
ತೆರೆಯ ಹಿಂದೆ? ಸೊ
Because initial school days ಅಲ್ಲಿ ಅಷ್ಟೇ ನಾನು ಅಂದ್ರೆ ಗರ್ಲ್ಸ್ ಫ್ರೆಂಡ್ ಆಗಿದ್ದು. ಆಮೇಲೆ ಬರ್ತಾ ಬರ್ತಾ ಹುಡುಗರು ಜಾಸ್ತಿ ಫ್ರೆಂಡ್ಸ್ ಆದ್ಮೇಲೆ ಅಷ್ಟು ಕ್ಲೋಸ್ ಯಾರು ಇರ್ತಿರ್ಲಿಲ್ಲ. ಇವಳು ತುಂಬಾ ಕ್ಲೋಸ್ ಆದ್ಲು. ತುಂಬಾ ಕ್ಲೋಸ್ ಆಗಿದ್ದ ಕಾರಣ ಸೀನ್ಸ್ಗಳು ಚೆನ್ನಾಗಿ ಬಂದ್ವು. ಎಲ್ಲೇ ಹೋದ್ರು ನಮ್ಮ ಪೇರ್ ಬಗ್ಗೆ ಮಾತಾಡ್ತಾರೆ, ಖುಷಿ ಪಡ್ತಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ.
ಕ್ವಶನ್ಗಳನ್ನು ಕೇಳಿ ತುಂಬಾ ನಾಚ್ಕೋತಾ ಇದ್ದಾರೆ, ನಗು ಬರ್ತಾ ಇದೆ. ಏನ್ ಸಮಾಚಾರ ರಾಜಿ?
ಇಲ್ಲ, ನನಗೆ ಈ ಪ್ರಶ್ನೆಗಳೆಲ್ಲ ಕೇಳಿಲ್ಲ ಸದಾ ಸರ್. ತುಂಬಾ ಸೀರಿಯಸ್ ಆಗಿ ಮಾತಾಡ್ಬಿಟ್ಟೆ ಅನ್ಸ್ತು ನನಗೆ. But the fun element comes here.
ಆರಾಮಾಗಿ ಹೇಳಿ.
ಸೊ ಅದೇ ಖುಷಿ ಇದೆ ರಾಜಿ ಜೊತೆ ಮಾಡಿದ್ದು ಆಕ್ಟಿಂಗ್ ಎಲ್ಲ ಬಹಳ ಖುಷಿ ಇದೆ. ಆಮೇಲೆ ಅವಳು ಸಿಕ್ಕಿದ್ದು ಆಸ್ ಎ ಫ್ರೆಂಡ್ ಆಗಿ ನಂಗೆ ತುಂಬಾ ಖುಷಿ ಇದೆ ಸರ್. ಅಂದ್ರೆ ಎಲ್ಲೇ ಹೋದ್ರು ಪೇರ್ಸ್ ನಮ್ಮಿಬ್ರು ಪೇರ್ ಬಗ್ಗೆ ಮಾತಾಡ್ತಾರೆ, ನಮ್ಮ ಬಾಂಡಿಂಗ್ ಬಗ್ಗೆ ಮಾತಾಡ್ತಾರೆ, ಖುಷಿ.
ನಿಜವಾಗ್ಲೂ ಅವ್ರು ಯಾವಾಗ್ಲೂ ಒಳ್ಳೆ ಗುಡ್ ಫ್ರೆಂಡ್ ಆಗಿ ಒಬ್ರನ್ನೊಬ್ರು ಬಿಟ್ಟಿರೋದಿಲ್ಲ ಸೆಟ್ಟಲ್ಲಿ. ಹಾಗಾಗಿ ಅವರಿಬ್ಬರನ್ನು ನೋಡಿದ್ರೆ ನಮ್ಮ ಇಡೀ ನಮ್ಮ ತೀರ್ಥ ಅವ್ರಿಗೆ, ನಮ್ಮ ಸುಮನಕ್ಕಂಗೆ ಎಲ್ರಿಗೂ ಇಷ್ಟ ಅವ್ರು ಕ್ಲೋಸ್ ಆಗಿರೋದು. ಆಮೇಲೆ ಸಟ್ಟೆ ಬಹಳ ತುಂಬಾ ಚೆನ್ನಾಗಿರುತ್ತೆ. ಅದನ್ನ ಅನುಭವಿಸಿದ್ರೆ ನಮ್ಗೆ ಗೊತ್ತು, ತೆರೆ ಹಿಂದೆ ಬಹಳ ಮನೆಯವ್ರಿಗಿಂತ ಹೆಚ್ಚಾಗಿ ನಾವೆಲ್ಲ ಒಂದು ಬಾಂಡಿಂಗ್ ಅಲ್ಲಿ ಇರ್ತೀವಿ. ಏನಂತೀರಿ?
ಖಂಡಿತ.
ಖಂಡಿತ.
ಅದರಲ್ಲೂ ಖುಷಿ ವಿಚಾರ ಏನು ಅಂತಂದ್ರೆ, ನಮ್ಮ ಅಣ್ಣನ ಕ್ಯಾರೆಕ್ಟರ್ ಆಕಾಶನ ಮಾಡೋರು ತುಂಬಾ ಸೈಲೆಂಟ್, ಯಾರ ಜೊತೆ ಸೇರ್ತಾ ಇರ್ಲಿಲ್ಲ, ಮಾಡ್ತಾ ಇರ್ಲಿಲ್ಲ, ಶೂಟಿಂಗ್ ಆಯ್ತಾ ಮನೆ ಆಯ್ತಾ ಅಂತ ಇದ್ದವರು.
ಹೌದು ಹೌದು, ಯಾವಾಗ್ಲೂ ಹಂಗೆ.
ಏನೋ ನಾನ್ ಬಂದ್ಮೇಲೋ ಇಲ್ಲ ಅವ್ರು ಅವಾಗ ಮಿಂಗಲ್ ಆಗಿ ಸ್ಟಾರ್ಟ್ ಮಾಡಿದ್ರೇನೋ, ಬಟ್ ಅವಾಗಿಂದ ಜಾಸ್ತಿ ಮಾತಾಡೋದು ನಮ್ಮ ಜೊತೆ, ಕಾಲೆಳೆಯೋದು, ಫನ್ ಮಾಡೋದು, ಇದೆಲ್ಲ ಸ್ಟಾರ್ಟ್ ಮಾಡಿದ್ರು. And over all technician team ಆಗಿರ್ಬೋದು, ಎಲ್ಲ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತೀನಿ.
ಹೌದು,
ನಾಳೆಯಿಂದ ಸುಭಾಷ್ ಕ್ಯಾರೆಕ್ಟರ್ ಇಲ್ಲ ಅಂತ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ. ಸಮ ಹೋಗ್ಲೇಬೇಕಲ್ಲ ಮುಂದಕ್ಕೆ, ಜೀವನ ಮುಂದಕ್ಕೆ ಹೋಗ್ಲೇಬೇಕಲ್ಲ.
ಹೋಗ್ಲೇಬೇಕಲ್ಲ, ಹೋಗ್ಲೇಬೇಕು.
ಇಲ್ಲಿ ಪ್ರತಿಯೊಬ್ಬರು ಆರ್ಟಿಸ್ಟ್ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ, ನಾವು ಚಿಕ್ಕ ವಯಸ್ಸಿಂದ ಅಂದ್ರೆ ನಾವು ಟಿವಿ ನೋಡ್ಕೊಂಡು ನೋಡಿರೋ ಮುಖಗಳ ಜೊತೆ ನಾವಿವಾಗ ಸ್ಕ್ರೀನ್ ಶೇರ್ ಮಾಡ್ತಿದೀವಿ ಅನ್ನೋದು ತುಂಬಾ ಹೆಮ್ಮೆ ಇದೆ. ಫಸ್ಟ್ಲಿ ಅಪ್ಪಾಜಿ, ದೊಡ್ಡಣ್ಣ ಸರು, ಅವ್ರ ಜೊತೆ ನಾವು ಆಕ್ಟ್ ಮಾಡ್ತೀವಿ, ಅವ್ರ ಜೊತೆ ನಾವು ಕಾಲ ಕಳೀತೀವಿ, ಅವ್ರ ಜೊತೆ ನಾವು ಊಟ ಮಾಡ್ತೀವಿ ಅಂದ್ರೆ ನಮ್ಗಿಂತ ಪುಣ್ಯ ಆಕ್ಚುಲಿ ಇಲ್ಲ,
ಹೌದು ಸರ್.
ಖಂಡಿತ.
ಸೋ ಒಂಥರ ಪ್ರೌಡ್
because ಚಿಕ್ಕ ವಯಸ್ಸಿನ ಅಂದ್ರೆ ಸರಿ ಒಂದು 50-55 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ನಾವು ಚಿಕ್ಕ ವಯಸ್ಸಿನ ನೋಡ್ಕೊಂಡ್ ಬಂದವರು. ಇವತ್ತು ಅವ್ರ ಮಗನಾಗಿ ನಾನು ಮಾಡ್ತಾ ಇದ್ದೀನಿ, ಮೂರನೇ ಮಗನಾಗಿ ನಾನು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಂದ್ರೆ ಆ ಖುಷಿ ಹೇಳೋದಕ್ಕೂ ಆಗಲ್ಲ. ಒಂಥರ proud
memory ಒಂಥರ ಇದು.
ಪ್ರೌಡ್ ಮೂಮೆಂಟ್ ನಮಗೆ ಒಂದು.
ಖಂಡಿತ.
ಅದು ಆಗ್ಲಿ, ಪ್ರತಿಯೊಬ್ಬರು ಆರ್ಟಿಸ್ಟ್ ಫಸ್ಟ್ ಇಂದ ನನಗೆ ಆಕಾಶ್ ಅವರಾಗ್ಲಿ, ಕಾವ್ಯ ಅವರಾಗ್ಲಿ, ಇವಾಗ ಬಂದಿರೋ ಮಧು ಆಗ್ಲಿ, ನಿಸರ್ಗ, ಎಲ್ಲರ ಜೊತೆ ಒಂದು ಒಳ್ಳೆ ಬಾಂಡಿಂಗ್, ಒಂದು ಸೆಕೆಂಡ್ ಫ್ಯಾಮಿಲಿ. ಅಂದ್ರೆ ನಮ್ಮ ಫ್ಯಾಮಿಲಿಲಿ ನಾವು ಜಾಸ್ತಿ ಕಾಲ ಕಳೆದಿರೋದಕ್ಕಿಂತ ಇಲ್ಲೇ ಜಾಸ್ತಿ ನಾವು ಸೆಟ್ಟಲ್ಲೇ ಜಾಸ್ತಿ ಕಾಲ ಕಳೆದಿದ್ದೀವಿ, ಅದು ಬೆಳಗ್ಗೆಯಿಂದ ರಾತ್ರಿವರೆಗೂ. So it is real second family for us and ಇವ್ರನ್ನೆಲ್ಲಾನು ಬಿಟ್ಟಿರೋದಕ್ಕೆ ತುಂಬಾ ಬೇಜಾರಾಗುತ್ತೆ.
ಸರ್, ಇನ್ನೊಂದ್ಸರಿ ಡೈಲಾಗ್.
ಅಮ್ಮ, ಸ್ವಲ್ಪ ಹಿಂದೆ, ಅಲ್ಲಿ ಅವ್ರು ಕಾಣ್ತಾರೆ ಅವ್ರು. ಸ್ವಲ್ಪ ಹಿಂದೆ ಅಮ್ಮ.
ಸುನೀತ್ ಅವ್ರೆ, ಯಾರೇ ಡೈಲಾಗ್ ಹೇಳ್ಬೇಕು ನೀವು.
ಹಾ, ಇಲ್ಲಿದ್ದೀನಿ. ಸರ್, ಸ್ವಲ್ಪ ಹೋಗಿ ಹಿಂದಕ್ಕೆ ಅವ್ರು.
ಯಾರೋ ಪಾಪಿಗಳು ಡಾಕ್ಟರ್, ಯಾರೋ ಪಾಪಿಗಳು ಸರ್.
ಪಂಚಾಂಗಣ ಹಾಕೊಂಡ್ರಾ? ಪಂಚಾಂಗಣ ಮೈಕ್ ಆಯ್ತಾ? ಪಂಚಾಂಗಣ ಮೈಕ್ ಆಯ್ತಾ?
ಡಾಕ್ಟರ್ ಸುಭಾಷ್ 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 ಸುಭಾಷ್.
ಮತ್ತು ಟ್ಯಾಬ್ಲೆಟ್ ಬಾಕ್ಸ್ ಎಲ್ಲಿಟ್ಟಿದ್ಯಾ? ಹುಡುಕಿ ಹುಡುಕಿ ಸಾಕಾಗೋಯ್ತು. ಅಯ್ಯೋ.
ಅದು
ಏ, ಏನು ಮಾಡ್ತಿದ್ಯಾ ಇಲ್ಲಿ? ಟೈಮ್ ಆಗ್ತಾ ಇದೆ.
ಆಫೀಸ್ ಕೆಲಸ ಅಂತ ಯಜಮಾನ್ರು ಫೋನ್ ಮಾಡ್ತಾ ಆಚೆ ಹೋಗಿದ್ರಂತೆ.
ಅಯ್ಯೋ, ಯಾವ ಆಫೀಸು?
ಹ್ಞೂ ಯಜಮಾನ್ರೆ, ಮೊಬೈಲ್ ಅಲ್ಲಿ ಮಾತಾಡ್ತಾ ಮಾತಾಡ್ತಾ ರಸ್ತೆಗೆ ಹೋಗ್ಬಿಟ್ಟಿದ್ರಂತೆ. ಆಮೇಲೆ ನೆನಪಾಗಿ ವಾಪಸ್ ಬಂದಿದ್ದಾರೆ.
ಅಯ್ಯೋ ಅಯ್ಯೋ, ನಾನು ಪುಣ್ಯ, ಸದ್ಯಕ್ಕೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗಿಲ್ವಲ್ಲ. ಏ ಕೋಡ್ಗ.